ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯ ಮಾಜಿ ಶಾಸಕ jk krishnareddyರವರು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ವಿರುದ್ಧ ಕಿಡಿಕಾರಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅವಿವೇಕಿ ಎಂಬ ಪದ ಬಳಕೆ ಮಾಡಿದ್ದಾರೆ. ಅವಿವೇಕಿ ನಾನಲ್ಲ, ಅವಿವೇಕಿಗಳಿಗೆ ಬುದ್ಧಿ ಹೇಳುವುದಕ್ಕೆ ಬಂದಿರೋದು ಎಂದು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷ ಟಿಪಿಎಸ್ ರಾಜಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಅಪ್ಪನ ಹತ್ರ ಇರ್ತಿರ್ತಾರೆ. ಅಪ್ಪನ ಧೂಳಿ ಪಾದದ ಧೂಳಿಗೆ ಸಮಾನವಲ್ಲ ಇವ್ರು. ನಮ್ಮ ಸಹಜೀವಿಗಳಿಗೆ ದುಡಿಮೆ ಮಾಡ್ಕೊಂಡು ಬೆಳೆದುಕೊಂಡಿರ್ತಕ್ಕಂಥವ್ರು ಇವರು. ಅವಿವೇಕಿ ಎನ್ನುವಂತ ಪದ ಬಳಸಿದ್ದಾರೆ. ನಾನು ಇವ್ರಿಗೆ ಹೇಳ್ತೇನೆ, ಅವಿವೇಕಿ ನಾನಲ್ಲ, ನಿಮ್ಮಂತ ಅವಿವೇಕಿಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು. ನಿಮ್ಮಂತ ಅವಿವೇಕಿಗಳು ಬೆಟ್ಟಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ಮಾರಾಟ ಮಾಡ್ಬೇಡ್ರಪ್ಪ ಅಂತ ನಿಮ್ಮಂತ ಅವಿವೇಕಿಗಳಿಗೆ ಹೇಳಕ್ ಬಂದಿರೋದು.
1500 ಕೋಟಿ ರೂಪಾಯಿ ಅನುದಾನ ತಂದಿದ್ದೀವಿ.
ನೀವು 1500 ಕೋಟಿ ಅನುದಾನ ತಂದು ಬಿಟ್ರೆ ಸರ್ಕಾರಿ ಆಸ್ತಿಗಳನ್ನ ಹಾಕೊಂಬೇಕಾ? ನೀವು ಮಾಡಿ, ನೀವು ಮಂತ್ರಿಗಳಿದ್ದೀರಾ, 1500 ಅಲ್ಲ 5000 ಕೋಟಿ ತನ್ನಿ. 5000 ಕೋಟಿ ತನ್ನಿ, ಕೆಲಸ ಮಾಡಿ. ಆದ್ರೆ ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರ. 100 ಕೋಟಿ ತಂದ್ರೆ ಇಷ್ಟ ಎಕರೆ, 500 ಕೋಟಿ ತಂದ್ರೆ ಇಷ್ಟ ಎಕರೆ, 1000 ಕೋಟಿ ತಂದ್ರೆ ಇಷ್ಟ ಎಕರೆ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ 26 ಎಕರೆ? ಅದು ಸಾಲದು ಅಂತ ಈಗ ನೋಡಿ ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದಾರೆ. ಟೂರಿಸಂ ಇಲಾಖೆಯಿಂದ ಒಂದು ಲೆಟರ್ ತಹಸೀಲ್ದಾರ್ ಬರ್ತದೆ. ಈ ತಹಸೀಲ್ದಾರ್ ಒಂದು ಇವ್ರನ್ನ ಯಾರನ್ನ ಸರ್ವೇಯರ್ನ ನೇಮಕ ಮಾಡ್ತಾರೆ. ಇದನ್ನ ಸರ್ವೆ ಮಾಡಿ ಅರ್ಜೆಂಟ್ ಆಗಿ ಕಳಿಸ್ತಾರೆ. ನಿನ್ನೆ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಾವು ಪತ್ರ ನಿನ್ನೆ ಕೊಟ್ಟಿದ್ದೀವಿ. ಇದನ್ನ ನಿಲ್ಲಿಸಬೇಕು, ಈ ರೀತಿ ಹಗಲು ದರೋಡೆ ಆಗ್ಬಾರ್ದು ಅನ್ನುವಂಥದ್ದನ್ನ ಪತ್ರದ ಮೂಲಕ ನಾವು ಹೇಳಿದ್ದೀವಿ. ನಾವು ನೀವು 1500 ಕೋಟಿ ಮಾಡ್ಬಿಟ್ರೆ 100 ಎಕರೆ ಮಾಡ್ಕೊಂಡಿದ್ದೆ. ಇನ್ನು ಯಾರು ಇಲ್ಲ. ದೇಶ ಸೇವೆ, ಈಶ ಸೇವೆ ಮಾಡೋದಕ್ಕೆ ಊರೇ ಇರೋದು. ಹಾಗಾಗಿ ನಾನು ಅವಿವೇಕಿ ನಾನಲ್ಲ, ಇಂಥ ಅವಿವೇಕಗಳ ಬುದ್ಧಿ ಹೇಳಕ್ ಬಂದಿರೋದು.